U plus ಟಿವಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. Sulabha Chikitsa ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ ಕೋಟ್ಯಾನ್. ಪ್ರಾಯೋಜಕರು S D M multi speciality hospital Ujire. So ಇವತ್ತಿನ ಸಂಚಿಕೆಯಲ್ಲಿ ಮೆನ್ಸ್ಟ್ರಲ್ ಕಪ್, ಮುಟ್ಟಿನ ಕಪ್ ಬಳಕೆ, ಅದರ ಉಪಯೋಗ ಹಾಗೂ ಅದರ ಬಗ್ಗೆ ಅರಿವನ್ನ ಕೊಡ್ಲಿಕ್ಕೆ ನಮ್ ಜೊತೆಗಿದ್ದಾರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನ ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರು ಡಾಕ್ಟರ್ ಪ್ರಿಯಾಂಕಾ ಜಯಗರ್ ಮ್ಯಾಮ್. ಮ್ಯಾಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಮ್ಯಾಮ್, ಈಗ ಹಿಂದಿನ ಕಾಲದಲ್ಲಿ ಋತುಚಕ್ರ ಆದಾಗ ಮಹಿಳೆಯರು ಬಟ್ಟೆಯನ್ನ ಉಪಯೋಗಿಸ್ತಾ ಇದ್ರು, ಅದಾದ್ಮೇಲೆ ಪ್ಯಾಡಿಗೆ ಶಿಫ್ಟ್ ಆದ್ರು. ಈಗ ಈ ಒಂದು ಆ, ಕೆಲವೊಂದು ವರ್ಷಗಳ ನಂತರ ಮೆನ್ಸ್ಟ್ರಲ್ ಕಪ್, ಮುಟ್ಟಿನ ಕಪ್ ಅಂತ ಒಂದು ಆ, ಏನು ಆವಿಷ್ಕಾರ ಆಗಿದೆ. ಸೊ ಇದರ ಉಪಯೋಗ ಮತ್ತು ಅದರ ಬಗ್ಗೆ ಅರಿವನ್ನ ನಮ್ಮ ವೀಕ್ಷಕರಿಗೆ ಮೂಡಿಸ್ಬೋದಾ?
ಸೊ ಮೆನ್ಸ್ಟ್ರಲ್ ಕಪ್ ಅಂತ ಅನ್ನೋದು ಒಂದು ಒಂದು ಸಣ್ಣ ಡಿವೈಸ್ ಹೇಳ್ಬೋದು. ಸ್ಮಾಲ್ ರೌಂಡ್ ಅಥವಾ oval shaped, usually medical grade silicone ಅಥವಾ ರಬ್ಬರ್ ಮಟೀರಿಯಲ್ ಅಲ್ಲಿ ಮಾಡಿರ್ತಾರೆ. So it is safe, very economic, reusable, plus very eco friendly and very less chances of side effects. Okay, so usually ಇವಾಗ ಮುಟ್ಟಾಗಬೇಕಾದ್ರೆ ಸ್ಯಾನಿಟರಿ ಪ್ಯಾಡ್ಸ್ ಅಥವಾ ನ್ಯಾಪ್ಕಿನ್ಸ್ ಯೂಸ್ ಮಾಡ್ತಾರೆ. Hygiene wise, when you see sanitary pads ಅಲ್ಲಿ, most of the sanitary pads ಅಲ್ಲಿ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ, like like dioxin, so that absorption power ಜಾಸ್ತಿ ಮಾಡಲಿಕ್ಕೆ. ಸೊ ಅದರಿಂದಾಗಿ these chemicals are known cancer producing, so long term effects are not good for us. ಅದೇ ರೀತಿ ಟ್ಯಾಂಪೋನ್ಸ್ ಅಲ್ಲಿ ಟಾಕ್ಸಿಕ್ ಶಾಕ್ ಸಿಂಡ್ರೋಮ್ ಅಂತ ಒಂದು ಆ, ಕಂಡು ಬಂದಿದೆ ತುಂಬ ಪ್ರೊಲಾಂಗ್ ಯೂಸ್ ಇಂದ. ಸೊ ಅದನ್ನು ನಮ್ಮ ಜೀವಕ್ಕೆ ಅಪಾಯಕಾರಿ. ಸೊ ಇದರ ಆಲ್ಟರ್ನೇಟಿವ್ ಒಂದು ಸಸ್ಟೈನೇಬಲ್ ಆಪ್ಷನ್ ಇರೋದಂದ್ರೆ ಮೆನ್ಸ್ಟ್ರಲ್ ಕಪ್ಸ್. ಸೊ ಅದು ಮೂರು ಡಿಫ್ರೆಂಟ್ ಸೈಜಸ್ ಅಲ್ಲಿ ಬರ್ತದೆ, ಅಕಾರ್ಡಿಂಗ್ ಟು your age, ನಿಮ್ಮದು ಚೈಲ್ಡ್ ಬೇರಿಂಗ್, ನೀವು ಪೋಸ್ಟ್ ಡೆಲಿವರಿ ಇದ್ದೀರಾ, ಆ ಥರ ನೋಡಿ ಸೈಜಸ್ ಅವೈಲೇಬಲ್ ಇದೆ. So according to your build, ನಿಮ್ಮದು ಏಜ್, ಬಿಲ್ಡ್ ಮತ್ತು ನಿಮ್ಮದು ವೆರೈಟಿ ಫ್ಯಾಕ್ಟರ್ಸ್ ಎಲ್ಲ ನೋಡಿ ಮೆನ್ಸ್ಟ್ರಲ್ ಕಪ್ ಪ್ರಿಸ್ಕ್ರೈಬ್ ಮಾಡ್ಬೋದು ನಾವು. It is safe to use, very easy to use. So basically ನಿಮ್ಮದು ಬಿಫೋರ್ ಮ್ಯಾರೇಜ್ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ನಿಮ್ಮದು ಸಂಭೋಗ ಆಗಲಿಲ್ಲ ಅಂದರೆ ಸ್ವಲ್ಪ ಇನ್ಸರ್ಷನ್ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು, ಯಾಕಂದರೆ ಅದು ವಜೈನದೊಳಗೆ ಇನ್ಸರ್ಟ್ ಮಾಡಬೇಕು. So there are smaller sizes available, ಸಣ್ಣದು, which are apt for that, ಆಯಿತಾ? And up to six to twelve hours ನೀವು ಮೆನ್ಸ್ಟ್ರಲ್ ಕಪ್ ಯೂಸ್ ಮಾಡ್ಬೋದು, based on amount of flow.
Okay, ಅದನ್ನು ಕ್ಲೀನ್ ಇಟ್ಕೊಳ್ಳೋದು ತುಂಬ ಈಸಿ. ಸ್ಟೆರಿಲೈಸ್ ಮಾಡೋದು ಜಸ್ಟ್ ಬಾಯ್ಲಿಂಗ್ ವಾಟರಲ್ಲಿ ತ್ರೀ ಟು ಫೈವ್ ಮಿನಿಟ್ಸ್ ಇಟ್ಟು ಸ್ಟೆರಿಲೈಸ್ ಮಾಡ್ಕೋಬೋದು. ಅದಾದಮೇಲೆ ಯೂಸ್ ಮಾಡಿ once the cup has been used, ಅದು ಬ್ಲಡ್ ಪೂಲ್ ಆಗ್ತದೆ, ಕಲೆಕ್ಟ್ ಆಗ್ತದೆ. ಸೊ ಅಬ್ಸಾರ್ಪ್ಷನ್ ಇಲ್ಲ, ಜಸ್ಟ್ ಕಲೆಕ್ಟ್ ಆಗ್ತದೆ. ಸೊ ಅದನ್ನು ನೀವು depending on your flow every three to six hours change ಮಾಡ್ಕೋಬೇಕಾಗ್ತದೆ. ಸೊ ಕ್ಲೀನ್ ಮಾಡಿಕೊಂಡು ಮತ್ತೆ ವಾಪಸ್ ರೀ ಇನ್ಸರ್ಟ್ ಮಾಡ್ಕೋಬೋದು. Insertion techniques are very simple and easy. Okay, it's something called C shape insertion. So basically ನೀವು ಪಿಂಚ್ ಮಾಡಿ ಒಳಗಡೆ ಹಾಕೋದು. So C shaped insertion and L insertion, diamond shape insertion ಈ ಥರ ಹೇಳ್ತಾರೆ. ಅದನ್ನು ಹೇಳಿಕೊಡೋದು ಇಸ್ ತುಂಬ ಈಸಿ ಆಗಿದೆ, ತುಂಬ ಪ್ರಾಕ್ಟಿಕಲ್ ಆಗಿದೆ. Okay, and less chances of infection. Okay, more than ten to twelve hours not recommended. ನಡುವಲ್ಲಿ ತೆಗೆದು ಕ್ಲೀನ್ ಮಾಡಿಕೊಂಡು ಮತ್ತೆ ರೀಇನ್ಸರ್ಟ್ ಮಾಡ್ಕೋಬೋದು, which is okay. Okay, just sterility ಒಂದು ಮೇಂಟೈನ್ ಮಾಡ್ಕೋಬೇಕು. Clean your hands before use and remove it. Okay, ಅದು ಬಿಟ್ಟರೆ ಸೈಡ್ ಎಫೆಕ್ಟ್ಸ್ ತುಂಬ ಕಮ್ಮಿ ಇದೆ. ಜಸ್ಟ್ ಒಂದ್ಸಲ ನಿಮಗೆ ಅದು ಇನ್ಸರ್ಷನ್ ಹೇಗೆ ಅಂತ ಗೊತ್ತಾದರೆ ಮತ್ತೆ ಯೂಸ್ ಮಾಡೋದು ತುಂಬ ಈಸಿ, ತುಂಬ ಎಕಾನಮಿಕಲ್. ಇವಾಗ there are some three to four brands of menstrual cups available in India. ಎಲ್ಲಾನು ಸೇಫ್ ಆಗಿ ಇದೆ. ನಿಮ್ಮ ಬಾಡಿ ಟೈಪ್ ನೋಡಿಕೊಂಡು according to that appropriate size use ಮಾಡ್ಕೋಬೋದು. ಸೊ ಈಕೋ ಫ್ರೆಂಡ್ಲಿನೂ, ನಿಮ್ಮ ಬಾಡಿಗೂ safe and long term sustainable option ಇರೋದು ಮೆನ್ಸ್ಟ್ರಲ್ ಕಪ್.
ಎಸ್ ಮ್ಯಾಮ್, ಈಗ ಮೆನ್ಸ್ಟ್ರಲ್ ಕಪ್ ಬಗ್ಗೆ ನಮಗೆ ಮಾಹಿತಿಯನ್ನ ಕೊಟ್ರಿ. ಅದೇ ರೀತಿ ಈಗ ಮಹಿಳೆಯರಲ್ಲಿ ಕಂಡುಬರುವಂತದ್ದು ಪಿ ಸಿ ಒ ಎಸ್ ಸಮಸ್ಯೆ, ಇದು ಎಷ್ಟು ಅಪಾಯಕಾರಿ?
Okay, P C O S ಅನ್ನೋದು, in other words polycystic ovarian syndrome ಅಂತ ಹೇಳ್ತೇವೆ. ಅದು ಆಸ್ ಸಚ್ ಡಿಸೀಸ್ ಅಲ್ಲ, it is more of a disorder which is mainly because of insulin resistance ಹೇಳ್ತೇವೆ. ಸೊ ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಚೆನ್ನಾಗಿರ್ತದೆ, ಬಟ್ ನಮ್ಮದು ಸೆಲ್ಸ್ ಇನ್ಸುಲಿನಿಗೆ ರೆಸಿಸ್ಟೆನ್ಸ್ ರೆಸಿಸ್ಟೆಂಟ್ ಆಗಿರ್ತದೆ. ಅದರಿಂದಾಗಿ ಕಂಡು ಬಂದ್ ಬರುವಂಥದ್ದು. ಏನಾಗ್ತದೆ ಅಂದ್ರೆ, ಈಗ ಗರ್ಭಕೋಶದ್ದು ಎರಡು ಸೈಡಲ್ಲಿ ಅಂಡಾಶಯ ಅಂತ ಇರ್ತದೆ, which produces hormones. So ಎರಡು ಅಂಡಾಶಯದ್ದು ಮೇನ್ ಫಂಕ್ಷನ್ ಏನಂದ್ರೆ ಓವಮ್ ಪ್ರೊಡ್ಯೂಸ್ ಮಾಡೋದು. ಓವಮ್ ಅಂದ್ರೆ ಎಗ್. ಸೊ ಎವ್ರಿ ನಿಮ್ಮ ಋತುಚಕ್ರದಲ್ಲಿ every month one egg is released, so that ಅದು ಮುಂದೆ ಹೋಗಿ ಫರ್ಟಿಲೈಸ್ ಆದ್ರೆ ಪ್ರೆಗ್ನೆನ್ಸಿ ಬರ್ತದೆ, ಫರ್ಟಿಲೈಸ್ ಆಗ್ಲಿಲ್ಲ ಆದ್ರೆ ಪೀರಿಯಡ್ಸ್ ಆಗಿ ಹೋಗ್ತದೆ. ಓಕೆ, ಸೊ ಇದು ನಾರ್ಮಲ್ ಸೈಕಲ್. ಇದರಲ್ಲಿ ಪಿ ಸಿ ಒ ಎಸ್ ಅಲ್ಲಿ ಏನಾಗ್ತದೆ ಅಂದ್ರೆ, ಅಂಡಾಶಯದಲ್ಲಿ ನೀರಿನ ಗುಳ್ಳೆಗಳು, ಸಣ್ಣ ಸಣ್ಣ ಗುಳ್ಳೆಗಳು ಮೂಡು ಬರ್ತದೆ. ಇದರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಬಿಡ್ತದೆ. ಸೊ ನಾರ್ಮಲಿ ಒಂದು ಓವಮ್ ರಿಲೀಸ್ ಆಗೋದನ್ನು ಅದು ಇಂಪೇರ್ ಮಾಡ್ತದೆ, ಅಲ್ಲೇ ಬ್ಲಾಕ್ ಆಗ್ತದೆ. ಸೊ ಎಗ್ ರಿಲೀಸ್ ಆಗುದಿಲ್ಲ. ಸೊ ಅದರಿಂದಾಗಿ ನಿಮ್ದು ಇನ್ಫರ್ಟಿಲಿಟಿ ಪ್ರಾಬ್ಲಮ್ಸ್ ಬರ್ಬೋದು, ನಿಮ್ದು ಪೀರಿಯಡ್ಸ್ ಡಿಲೇ ಆಗೋದು ಅಥವಾ ಬೇಗ ಬರೋದು, ಇರ್ರೆಗ್ಯುಲರ್ ಇರೋದು ಇರ್ಬೋದು, ಬ್ಲೀಡಿಂಗ್ ಕೆಲವರಿಗೆ ಜಾಸ್ತಿ ಆಗೋದು, ಕೆಲವರಿಗೆ ಕಮ್ಮಿ ಆಗೋದು ಇರ್ಬೋದು. Along with that hormonal effect ಇಂದಾಗಿ ನಿಮ್ದು ಸ್ವಲ್ಪ ಹೈಪರ್ ಆಂಡ್ರೋಜೆನಿಸಮ್ ಹೇಳ್ತಾರೆ. ಆಂಡ್ರೋಜನ್ ಪುರುಷರಲ್ಲಿ ಕಂಡು ಬರುವಂಥದ್ದು ಹಾರ್ಮೋನ್. ಸೊ ಅದು ಸ್ವಲ್ಪ ಜಾಸ್ತಿ ಆಗಿದ್ರಿಂದ ನಿಮ್ದು Male pattern hair growth start ಆಗ್ಬೋದು, which is called hirsutism ಅಂತ ಹೇಳ್ತೇವೆ. ಸೊ ನಿಮ್ಮದು ಫೇಶಿಯಲ್ ಹೇರ್ ಗ್ರೋತ್ ಜಾಸ್ತಿ ಆಗ್ಬೋದು, ನೆಕ್ ಕ್ರೀಸ್ ಹತ್ರ ಎಲ್ಲ ಸ್ವಲ್ಪ ಡಾರ್ಕ್ನಿಂಗ್ ಆಫ್ ಸ್ಕಿನ್ ಮತ್ತೆ hardening of skin, neck region ಅಲ್ಲಿ velvety rough darkening of skin, acanthosis nigricans ಅಂತ ಹೇಳ್ತೇವೆ, ಆ ಥರ ಡೆವಲಪ್ ಆಗ್ಬೋದು. It it is of two types. ಒಂದು ಒಬೀಸ್ ಪಿ ಸಿ ಎಸ್ ಹೇಳ್ತೇವೆ, ಒಂದು lean P C O S. So ನಿಮ್ಮದು ಬಾಡಿದು lifestyle regulates what you're going through. Obese P C O S is more common, but manageable with your lifestyle and diet. Okay, so ಇದು ಆ, ಇತ್ತೀಚೆಗೆ ಜಾಸ್ತಿ ಕಂಡು ಬಂದಿದೆ P C O S because of our lifestyle. ನಾವು ತುಂಬ ಸೆಡೆಂಟ್ರಿ ಇರ್ತೇವೆ, ಆಫೀಸ್ ಕೆಲಸ, ಮನೆ ಕೆಲಸ, ಮನೆಯಲ್ಲಿ ಅದೇ ಲ್ಯಾಪ್ಟಾಪಲ್ಲಿ ಹಾಗೆ ಇದ್ದಿದ್ರಿಂದ ಸ್ವಲ್ಪ ಜಾಸ್ತಿ ಆಗಿದೆ. So incorporate exercise into your routine. Every day half an hour of exercise can do you much good. Okay, along with that ನಿಮ್ಮದು diet, lot of junk food, carbohydrate rich, calorie rich rich diet can cause more of weight gain. ಇದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದನ್ನ ಇನ್ನ ಫೆಸಿಲಿಟೇಟ್ ಮಾಡ್ತದೆ. So it can cause something called metabolic syndrome ಹೇಳ್ತೇವೆ ನಾವು. ಲಾಂಗ್ ಟರ್ಮ್ ಅಲ್ಲಿ ಪಿ ಸಿ ಎಸ್ ಇಂದ ಡಯಾಬಿಟಿಸ್ ರಿಸ್ಕ್ ಜಾಸ್ತಿ ಆಗ್ತದೆ, plus hypertension risk, hyperlipidemia ಅಂದರೆ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗೋದು ಬಾಡಿಯಲ್ಲಿ. ಆ್ಯಂಡ್ ಮುಂದೆ ಹೋಗಿ ಎಂಡೋಮೆಟ್ರಿಯಲ್ ಹೈಪರ್ಪ್ಲೇಸಿಯಾ ಹೇಳ್ತೇವೆ. ಗರ್ಭಚೀಲದಲ್ಲಿ ಗರ್ಭಚೀಲದ ಪದರ ಇರ್ತದೆ, ಸೊ ಅದು ದಪ್ಪ ಆಗ್ತಾ ಹೋಗ್ತದೆ, ಯಾಕಂದ್ರೆ ಪೀರಿಯಡ್ಸ್ ಕರೆಕ್ಟ್ ಆಗಿ ಆಗ್ತಾ ಇರೋದಿಲ್ಲ. ಸೊ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದಾಗಿ ಗರ್ಭಚೀಲದ ಪದರ ದಪ್ಪ ಆಗಿ ಮುಂದೆ ಹೋಗಿ ಫ್ಯೂಚರ್ ಅಲ್ಲಿ ಕ್ಯಾನ್ಸರ್ ಆಗೋ ರಿಸ್ಕ್ ಕೂಡ ಆಗುವ ಚಾನ್ಸಸ್ ಇರ್ತದೆ. ಓಕೆ, ಸೊ ಇದನ್ನು ಇನ್ ಚೆಕ್ ಇರೋದು, there is no definitive treatment plan, but most focus, the first line of treatment is ನಿಮ್ಮದು ಲೈಫ್ ಸ್ಟೈಲ್ ಚೇಂಜಸ್. ಸೊ ಅದನ್ನು ಇನ್ಕಾರ್ಪೊರೇಟ್ ಮಾಡಿ. Exercise and diet should be the mainstay of treatment. ಅದಾದಮೇಲೆ ನಿಮ್ಮದು hormonal and non hormonal pills ಪಿಕ್ಚರಿಗೆ ಬರ್ತದೆ. ಕೆಲವೊಂದ್ಸಲ ಬಾಡಿಯಲ್ಲಿ ಮೋಸ್ಟ್ಲಿ ಗ್ಲೂಕೋಸ್ ಇಂಟಾಲರೆಂಟ್ ಇರ್ತದೆ, your cells are intolerant to glucose. ಅದರಿಂದಾಗಿ ಮತ್ತೆ ಅದನ್ನು ಶುಗರ್ ಇನ್ ಇಂಟಾಲರೆನ್ಸ್ ಕರೆಕ್ಟ್ ಮಾಡಲಿಕ್ಕೆ ಸಮ್ಟೈಮ್ಸ್ ಓರಲ್ ಹೈಪೋಗ್ಲೈಸಮಿಕ್ ಏಜೆಂಟ್ಸ್ ಹೇಳ್ತದೆ, ಸೊ ಶುಗರ್ ಕಂಟ್ರೋಲಿಗೆ ತರುವಂಥದ್ದು. ಸೊ ಅದನ್ನು ಕೂಡ ಉಪಯೋಗಿಸಬಹುದು. ಸೊ ಪಿ ಸಿ ಎಸ್ ಅಂದರೆ ಈ ಥರ ನಿಮ್ಮದು ಪೀರಿಯಡ್ಸ್ ಕರೆಕ್ಟ್ ಆಗದಲ್ಲಿ, ಟೈಮ್ ಟೈಮಿಗೆ ಆಗದಲ್ಲಿ, ಆರ್ ವೇಟ್ ತುಂಬ ಜಾಸ್ತಿ ಆಗ್ತದೆ, ಆ, ಆ, ಮೊಡವೆಗಳು ಬರ್ತಿದೆ ಮುಖದಲ್ಲಿ, ಅಥವಾ ಹೇರ್ ಗ್ರೋತ್ ಅಬ್ನಾರ್ಮಲ್ ಅನಿಸ್ತಿದೆ, ಆ ಥರ ಏನಾದರೂ ಅನಿಸಿದ್ರೆ ಡಾಕ್ಟರನ್ನು ಕನ್ಸಲ್ಟ್ ಮಾಡಿ ಆದಷ್ಟು ಬೇಗ ಟ್ರೀಟ್ಮೆಂಟ್ ಪ್ಲಾನ್ ಡಿಸ್ಕಸ್ ಮಾಡೋದು. ಸೊ.
ಎಸ್ ಮ್ಯಾಮ್, ಇಷ್ಟೊತ್ತು ಮೆನ್ಸ್ಟ್ರಲ್ ಕಪ್ನ ಉಪಯೋಗ ಹಾಗೂ ಅದರ ಬಗ್ಗೆ ಅರಿವು, ಅದೇ ರೀತಿ ಪಿ ಸಿ ಒ ಎಸ್ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು. ಸೊ ಮುಂದಿನ ಸಂಚಿಕೆಯಲ್ಲಿ ಹವಾಮಾನ ಬದಲಾದಂತೆ ಯಾವ ರೀತಿಯಾಗಿ ರೋಗಗಳು ಹೆಚ್ಚಾಗ್ತಾ ಹೋಗುತ್ತೆ, ಇದರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ ಫಿಸಿಷಿಯನ್ ಡಾಕ್ಟರ್ ಶ್ರುತಿ ಮ್ಯಾಮ್. ಸೊ ಇದೇ ಹೊತ್ತಿನ ವಿಶೇಷ. ಸತ್ಯ, ಸ್ಪಷ್ಟ, ನೇರ ಸುದ್ದಿಗಾಗಿ ನೋಡ್ತಾ ಇರಿ U PLUS TV. ಇದು ಹೊಸತನದ ಸಂಕಲನ.